ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ಮ ಫ್ರೆಂಡ್ ಆದಂಥ ಒಬ್ಬರು ಜಯತೀರ್ಥ ಅನ್ನೋರು, ನಾನು ಎಲ್ಲ ಕಡೆ ಆನೆ ರಥ ಕೊಡ್ತಾ ಇರೋದನ್ನು ನೋಡಿ ನಮ್ಮ ಮಠಕ್ಕೆ ಒಂದು ಆನೆ ಮಾಡಿಕೊಡು ಅಂತ ಹೇಳಿ ಕೇಳಿದ್ರು. ಆಗ ನಾನು ಆಯಿತು ಮಾಡ್ಕೊಳ್ಳೋಣ ಅಂತೇಳಿ ಮಹೇಶಿಗೆ ಅಂತ ಹೇಳಿ ಒಂದು ಆನೆ ಮಾಡಿದ್ದಾಯಿತು. ತೊಗೊಂಡೋಗಿ ಮಹಿಷಿನಲ್ಲಿ ನಮ್ಮ ಸತ್ಯಾತ್ಮ ಗುರುಗಳ ಆಶೀರ್ವಾದ ಮೇಲೆ ಆನೆ ಅವ್ರ ಕೈನಲ್ಲಿ ಪೂಜೆ ಮಾಡಿಸಿ ಅವ್ರಿಗೆ ಕೊಟ್ಟು ಮಂಗಳಾರತಿ ಮಾಡಿಸಿ ನಾನು ಅವ್ರ ಹತ್ರ ಆಶೀರ್ವಾದ ಪಡೆದು ಫಲಮಂತ್ರಾಕ್ಷತೆ ತೊಗೊಂಡು ಬಂದೆ. ಬಂದ ಮೇಲೆ ಮಾರನೇ ದಿನ ಆನೆ ನಿಂತಿರ್ಬೇಕಾದ್ರೆ ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಅದು ಬಿದ್ದು ಡ್ಯಾಮೇಜ್ ಆಗೋಯ್ತು. ಡ್ಯಾಮೇಜ್ ಆಗಿ ಮೂರ್ನಾಲ್ಕು ತಿಂಗಳ ಕಾಲ ಅದು ನನಗೆ ವಿಷಯನೇ ಗೊತ್ತಾಗ್ದೇನೆ ಅದು ಆನೆ ಆ ಸ್ಥಿತಿನಲ್ಲೇ ಅಲ್ಲೇ ಇತ್ತು. ಮಹಿಷಿ ಅನ್ನೋದು ಸುತ್ತಲೂ ಒಂಥರ ಕಾಡಿದ್ದಂಗೆ, ಅಲ್ಲಿ ಯಾರೂ ಒಡನಾಟ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಮಗೆ ವಿಷಯ ಗೊತ್ತಾಗಲಿಲ್ಲ. ಆಮೇಲಿಂದ ಮೂರ್ನಾಲ್ಕು ತಿಂಗಳು ಆದಮೇಲೆ ನಮಗೆ ವಿಷಯ ಗೊತ್ತಾಗಿ ಈ ಥರ ಆಗಿದೆ ಅಂತ ಹೇಳಿ ಆನೆನ ನಾನು ತರಿಸ್ಕೊಂಡೆ. ತಿರ್ಗಾ ತರಿಸಿ ನಮ್ಮ ಕಾರ್ಪೆಂಟ್ರ್ ಕೈನಲ್ಲಿ ಆನೆನ ತಿರ್ಗಾ ರೆಡಿ ಮಾಡಿಸಿ ನಮ್ಮ ಸತ್ಯಾತ್ಮ ತೀರ್ಥರ ಗುರುಗಳ ಹತ್ರ ಮಾತಾಡಿದೆ. ಗುರುಗಳೇ, ಈ ಥರ ಆಗಿದೆ ಆನೆ, ಈ ಥರ ಆಗಿದೆ ಅಂತ. ಸೊ ಗುರುಗಳೇ ನನ್ನ ಕರೆದು ಕೇಳಿದ್ರು, ಈಗ ಆನೆ ರೆಡಿ ಮಾಡಿದ್ಯಾ ನೀನು ಅಂತ. ರೆಡಿ ಮಾಡಿಸಿದೆ, ನೀವೇನು ಯೋಚನೆ ಮಾಡಬೇಡಿ ಅದ್ರ ಬಗ್ಗೆ, ನಾನು ರೆಡಿ ಮಾಡಿಸ್ತೀನಿ ಅಂತ ಹೇಳಿ, ಸರಿ ನೀ ಆನೆ ಎಲ್ಲ ರೆಡಿ ಮಾಡಿಸಿದ ಮೇಲೆ ನನಗೆ ವಿಷಯ ತಿಳಿಸು, ಅದನ್ನು ನಾನು ಎಲ್ಲಿ ಕೊಡಬೇಕು ಅಂತ ವಿಷಯ ತಿಳಿಸ್ತೀನಿ ನಿಂಗೆ ಅಂತ ಹೇಳಿದ್ರು. ಅಲ್ಲಿವರೆಗೂ ನನಗೂ ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗುತ್ತೆ, ಅದರ ಶಕ್ತಿ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಸರಿ, ಆಮೇಲಿಂದ ಅವರು ಒಂದಿನ ನಮ್ಮ ಯಲಹಂಕ ರಾಯರ ಮಠಕ್ಕೆ ಕೋಟಿ ತುಳಸಿ ಅರ್ಚನೆ ಪೂಜೆಗೆ ಬಂದಾಗ ನನ್ನ ಕರೆದು, ನೀನು ಆನೆ ರೆಡಿಯಾಗಿತ್ತು ಅಂತಂದರೆ ಮಲ್ಕೇಡ ಜಯತೀರ್ಥರಿಗೆ ಸನ್ನಿಧಾನಕ್ಕೆ ಆನೆನ ಕೊಟ್ಟುಬಿಡು ಅಂತ ಹೇಳಿದ್ರು. ಅವತ್ತು ಅವ್ರ ಮುಂದೆನೇ ನನಗೆ ಮೈಯೆಲ್ಲ ತಣ್ಣಗಾಗೋಯ್ತು. ಇದೇನಿದು, ನಾವು ಮಹಿಷಿ ಕೊಟ್ಟಿದ್ವಲ್ಲ, ಈ ಥರ ಅಲ್ಲಿ ಹೇಳಿದ್ರಲ್ಲ ಅಂತ. ಆಗ ನೀನಲ್ಲಿ ಕೊಡು, ನಾನು ಎಷ್ಟೇ ಹೊತ್ತಾಗಲಿ ಬಂದು ನಿನಗೆ ಆ ನಾನು ನಿಂತು ನಿನಗೆ ಪ್ರಾಕಾರೋತ್ಸವ ಮಾಡಿ ನಿನ್ನ ಸೇವೆ ಮಾಡಿ ಕಳಿಸ್ಕೊಡ್ತೀನಿ ನಿನಗೆ ಅಂತ ಹೇಳಿದ್ರು. ಅವ್ರು ಅದೇ ಥರನೇ ನಾನು ಆನೆನ ಮಾಡಿಸಿ ತೊಗೊಂಡೋಗಿ ಮಲ್ಕೇಡಾದಲ್ಲಿ ಕೊಟ್ಟು ಅವ್ರ ಹತ್ರ ಸೇವೆ ಮುಗಿಸಿ ಪೂಜೆ ಮಾಡಿಸ್ಕೊಂಡು ಅವ್ರ ಹತ್ರ ಅನುಭವಿಸಿ ಬಂದೆ. ಅವತ್ತು ಸಾಯಂಕಾಲ ನನಗೆ ಒಂಬತ್ತು ಗಂಟೆಗೆ ಟ್ರೈನು ಬರೋದಕ್ಕೆ ನಾವು ರಿಸರ್ವ್ ಮಾಡ್ಕೊಂಬಿಟ್ಟಿದ್ದೀವಿ ಎಲ್ಲರೂ. ಎಂಟೂವರೆ ಆದರೂ ಸ್ವಾಮಿಗಳು ಬರಲಿಲ್ಲ. ಏನೋ ಹಿಂಗಾಗೋಯ್ತಲ್ಲ ಹಂಗೆ ಅಂತ ಯೋಚನೆ ಮಾಡ್ತಿದ್ದಾಗ ಆಮೇಲೆ ಎಂಟೂವರೆಗೆ ಬಂದು ಎಲ್ಲ ಕಾರ್ಯಕ್ರಮಗಳು ಭಾಗಿಯಾಗಿ ಅವ್ರ ಹತ್ರ ಫಲಮಂತ್ರಾಕ್ಷತೆ ತಗೊಂಡು ಆಮೇಲೆ ಟ್ರೈನ್ ಹತ್ರ ಬಂದರೆ ಟ್ರೈನು ಎರಡು ಗಂಟೆ ಕಾಲ ಲೇಟಾಗಿ ಬಂದಿದೆ. ಸೊ ನಾವು ಯಾವುದು ಆ ಥರ ಇಲ್ಲದೆ ನಿಧಾನಕ್ಕೆ ಬಂದು ಸೇರಿದ್ವಿ. ಸೊ ನಮ್ಮ ಸತ್ಯಾತ್ಮರದು ಏನು ಸತ್ಯ ಇದೆ ಅಂದರೆ ಇದು ಇದರಲ್ಲೇ ಗೊತ್ತಾಗೋಗುತ್ತೆ. ಅಂಥ ಸಾನ್ನಿಧ್ಯದಲ್ಲಿ ನಾನು ಆನೆ ಕೊಟ್ಟು ಬಂದೆ. ಆಮೇಲೆ ಬರ್ತಿರ್ಬೇಕಾದ್ರೆ ಅಲ್ಲಿರೋ ಅಂಥ ಅರ್ಚಕರು ವೆಂಕಣ್ಣಾಚಾರ್ಯನವರು ನನ್ನ ಮನಸ್ಸಿಗೆ ಒಂದು ಬಂದಿದೆ ಗುರುರಾಜ, ದಯವಿಟ್ಟು ನೀನು ಇದನ್ನು ಮಾಡಿಸ್ಕೊಡ್ಬೇಕು ಅಂದರು. ಅವಾಗ ಅವ್ರು ಏನು ಅಂತ ಕೇಳಿದ್ರೆ ಅವ್ರಿಗೆ ಅಲ್ಲಿ ಕುದುರೆ ಒಂದು ಬೇಕು ಅಂತ ಹೇಳಿದ್ರು. ಆಗ ನಾನು ಪ್ರಯತ್ನಪಟ್ಟು ಕುದುರೆ ಮಾಡಿ ಆ ಕುದುರೆನ ತೊಗೊಂಡೋಗಿ ಅಲ್ಲಿ ಸತ್ಯಾತ್ಮರ ಎದುರುಗಡೆ ನಾನು ಹೇಳಿದೆ ಈ ಥರ ಅಂತ. ಸತ್ಯಾತ್ಮರೇ ಭಾಳ ಆಶ್ಚರ್ಯಪಟ್ಟರು, ಏನು ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಆ ಕುದುರೆ ಅಂತ ಹೇಳಿ. ಇಡೀ ಮಲ್ಕೇಡ ಊರು ಫುಲ್ ಊರು ಮೆರವಣಿಗೆ ಆಗಿದೆ ಆ ಕುದುರೆ. ಇಡೀ ಊರು ಮೆರವಣಿಗೆ ಆಗಿ ನನ್ನ ಪಕ್ಕದಲ್ಲಿ ಪ್ರಹ್ಲಾದಾಚಾರ ಅಂತ ಇದ್ದರು. ಇಷ್ಟೊಂದು ಮೆರವಣಿಗೆ ಆಗ್ತಾಯಿದೆ ಗುರುರಾಜ್, ಇಲ್ಲಿ ಯಾರು ನಮ್ಗೆ ಗೊತ್ತಿದ್ದಿದ್ರೆ ಬಂದು ಪಟಾಕಿ ಹೊಡಿಬೋದಾಗಿತ್ತು ಅಂತ ಹೇಳಿದ್ರು. ಸರ್, ಆ ಅಂದು ಹೇಳಿದ ಎರಡು ಸೆಕೆಂಡ್ಗೆ ಅಲ್ಲಿ ಯಾರ ಹತ್ರ ಏನು ಇಟ್ಕೊಂಡಿದ್ರು ಏನೋ ಪೂರ ಮೆರವಣಿಗೆ ಪಟಾಕಿ ಹೊಡೆದಾಕಿದ್ದಾರೆ. ಅಷ್ಟು ವೈಭವದಿಂದ ಅಷ್ಟು ಇದಾಗಿ ನಡೀತು. ಈಗ ಆನೆ ಅಲ್ಲಿ ಕುದುರೆ ಎರಡು ನಮ್ಮ ಜಯತೀರ್ಥರ ಸೇವೆಯಲ್ಲಿ ತೊಡಗಿದೆ. ಆದರೆ ಈಗ ಎರಡನೇ ಸತಿ ಫ್ಲಡ್ ಬಂದಾಗ ಅಲ್ಲಿ ಎಲ್ಲ ಫುಲ್ಲು ನೀರು ತುಂಬಿ ಹುಚ್ಚು ಹೊಳೆ ಬಂದಂಗೆ ಬಂದು ನೀರು ತುಂಬೋಯ್ತು. ಆಗ ಈ ಆನೆನೂ ಕುದುರೆ ಎರಡು ನೀರಲ್ಲಿ ಕೊಚ್ಕೊಂಡು ಹೊಟ್ಟೋಯ್ತು, ಎಲ್ಲಿ ಅಂತ ಗೊತ್ತಾಗಲಿಲ್ಲ. ಒಂದು ನಾಲ್ಕೈದು ತಿಂಗಳ ಕಾಲ ಆನೆನೂ ಕಾಣಲಿಲ್ಲ, ಈ ಕಡೆ ಕುದುರೆನೂ ಕಾಣಲಿಲ್ಲ, ನನಗೆ ವಿಷಯನೂ ಗೊತ್ತಾಗಲಿಲ್ಲ. ಆಮೇಲೆ ನಾನು ಸುಮಾರು ದಿನ ಆದಮೇಲೆ ವೆಂಕಣ್ಣಾಚಾರ್ಯ ಕೇಳಿದಾಗ, ಇಲ್ಲ ಗುರುರಾಜ್ ಈ ಥರ ಆಗೋಗಿದೆ, ಆನೆ ಕುದುರೆ ಎಲ್ಲೋಗಿದೆ ಅಂತ ಗೊತ್ತಿಲ್ಲ ಹಾಗೆ ಅಂತ ಹೇಳಿದ್ರು. ಐದಾರು ತಿಂಗಳಾದಮೇಲೆ ಯಾರ ಹತ್ರನೋ ಆನೆ ಕುದುರೆ ಸಿಕ್ಕಿ ಅದು ತಿರ್ಗಾ ಸ್ವಸ್ಥಾನಕ್ಕೆ ಬಂದು ಸೇರಿಕೊಂಡಿದೆ ಅಂದರೆ ಆ ಜಯತೀರ್ಥರು ಎಷ್ಟು ಅವ್ರದ್ದು ಶಕ್ತಿ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ತಿರ್ಗಾ ನಾನು ಕಾರ್ಪೆಂಟರ್ನ ಕರ್ಕೊಂಡೋಗಿ ಆನೆ ಕುದುರೆ ಎರಡನ್ನು ರೆಡಿ ಮಾಡಿಸಿ ಇವತ್ತು ಜಯತೀರ್ಥರ ಆರಾಧನೆ ಎಲ್ಲ ಕಾರ್ಯಕ್ರಮಕ್ಕೂ ಅವೆರಡು ಭಾಗಿಯಾಗ್ತಾ ಇದೆ. ಆ ಒಂದು ಸತ್ಯಾತ್ಮರದು ಬಲ ಏನಿದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಜಯತೀರ್ಥರು ಇದ್ದಾರೆ ಅಂದರೆ ಈ ಆನೆ ಕುದುರೆ ವಾಪಸ್ ಬಂದಿರೋದಕ್ಕೆ ಸತ್ಯ ಅಂತ ಹೇಳ್ತೀನಿ. ಕೃಷ್ಣಾರ್ಪಣಮಸ್ತು.